ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗನ್ನು ಮಾಡ್ತಿದ್ದೀನಿ ಫ್ರೆಂಡ್ಸ್. ಮಧ್ಯಾಹ್ನದಿಂದ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಬೆಳಗಿಂದ ಸ್ವಲ್ಪ ಬ್ಯುಸಿ ಇದೆ, ಕೆಲಸ ಎಲ್ಲ ಮಾಡ್ಕೋಬೇಕಿತ್ತು, ಮನೆಯೆಲ್ಲ ಕ್ಲೀನೆಲ್ಲ ಮಾಡಿದ್ದಾಯಿತು. ಅದ್ಯಾವುದು ಸಹಿತ ತೋರ್ಸೋದಕ್ಕೆ ಹೋಗಿಲ್ಲ. ಮನೆಯೆಲ್ಲ ನೀಟಾಗಿ ಒರೆಸ್ಬಿಟ್ಟು ಸ್ನಾನ ಎಲ್ಲ ಆಗಿದ್ದಾಯಿತು. ಇವತ್ತು ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ಪೂಜೆ ಮಾಡಬೇಕಿತ್ತು, ಪೂಜೆನೂ ಸಹಿತ ಆಯಿತು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ಮಧ್ಯಾಹ್ನಕ್ಕೆ ಸ್ವಲ್ಪ ರಾಗಿ ಗಂಜಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗಂತೂ ತುಂಬ ಸೆಕೆ ಮತ್ತು ಬಾಡಿಯೆಲ್ಲ ಹೀಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಮಧ್ಯಾಹ್ನಕ್ಕೆ ರಾಗಿ ಗಂಜಿ ಕುಡಿದ್ರೆ ಸ್ವಲ್ಪ ತ ತಂಪಾಗುತ್ತೆ ಅಂತ ಇಲ್ಲಿ ನಾನು ರಾಗಿ ಗಂಜಿನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ಸ್ವಲ್ಪ ರಾಗಿ ಗಂಜಿಗೆ ಸ್ವಲ್ಪ ಬಿಸಿನೀರನ್ನು ಮೊದಲೇ ಕಾಯಿಸ್ಕೊಂಡು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಆಮೇಲೆ ಸ್ವಲ್ಪ ರಾಗಿ ಹಿಟ್ಟನ್ನು ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬಿಸಿನೀರನ್ನು ಮೊದಲೇ ಕಾಯಿಸ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಗಂಟು ಗಂಟು ಬರೋ ಥರ ಚಾನ್ಸಸ್ ಆಗುತ್ತೆ. ಅದಕ್ಕೆ ಬಿಸಿನೀರನ್ನು ಚೆನ್ನಾಗಿ ಕಾಯಿಸಿ ನೀರಲ್ಲಿ ಸ್ವಲ್ಪ ರಾಗಿ ಹಿಟ್ಟನ್ನು ಕಲಸಿ ಈ ರೀತಿಯಾಗಿ ಉಯ್ತಾ ಇದ್ದೀನಿ. ಮುಂಚೆನೇ ನಾವು ರಾಗಿ ಹಿಟ್ಟು ಮತ್ತು ಇದು ನೀರು ಎರಡು ಸಹಿತ ಕಲಸಿ ಮುಂಚೆಲ್ಲ ಇಟ್ಬಿಟ್ರೆ ಒಂಥರ ಬರ್ತಾ ಬರ್ತಾ ಗಂಟು ಥರ ಆಗೋದು ಅದೆಲ್ಲ ಆಗ್ತಾ ಇರುತ್ತೆ. ನೀಟಾಗಿ ಮಿಕ್ಸ್ ಮಾಡಿಟ್ಟರೆ ಏನೂ ಆಗೋದಿಲ್ಲ. ಆದರೆ ಹಿಂಗೆ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ರಾಗಿ ತುಂಬ ಚೆನ್ನಾಗಿ ಬೇಗನೆ ಬೇಯುತ್ತೆ ಅಂತಲೇ ಹೇಳ್ಬೋದು. ರಾಗಿ ಗಂಜಿ ತುಂಬ ಸಖತ್ತಾಗಿರುತ್ತೆ. ಇವಾಗಂತೂ ಬೇಸಿಗೆ ಟೈಮ್ ಬರ್ತಾ ಇದೆ ಅಲ್ವಾ, ಬೇಸಿಗೆ ಟೈಮ್ ಆಲ್ರೆಡಿ ಬಂದಿದೆ ಅಂತಲೇ ಹೇಳ್ಬೋದು. ತುಂಬ ಸೆಕೆ, ಅದಕ್ಕೋಸ್ಕರ ಸ್ವಲ್ಪ ರಾಗಿ ಗಂಜಿ ಈ ರೀತಿಯಾಗಿರೋದನ್ನು ಸೇವನೆ ಮಾಡಿದರೆ ತುಂಬ ಒಳ್ಳೆಯದು. ಇದು ನಾನೊಬ್ಳಿಗೆ ಅಂತಲ್ಲ, ಮನೆಯವರೆಲ್ರಿಗೂ ಸಹಿತ ಮಾಡ್ತಾಯಿದ್ದೀನಿ. ನಾವು ದಿನಾ ರಾಗಿ ಗಂಜಿನ ಬೆಳಗ್ಗೆ ಎದ್ದು ಕುಡಿದ್ರೇ ತುಂಬ ಹೆಲ್ದಿಯಾಗಿರುತ್ತೆ ಫ್ರೆಂಡ್ಸ್. ಆ ಬೆಳಗ್ಗೆ ಎದ್ದು ತಣ್ಣಗಿರೋದನ್ನು ರಾಗಿ ಗಂಜಿನ ಕುಡಿಬೇಕು. ಮಜ್ಜಿಗೆ ಹಾಕ್ಕೊಂಡು ಈರುಳ್ಳಿ ಅದೆಲ್ಲ ಹಾಕ್ಕೊಂಡು ಕುಡಿತಾ ಇದ್ದರೆ ಹೊಟ್ಟೆ ಫುಲ್ಲು ತಂಪಾಗಿಬಿಡುತ್ತೆ. ನನ್ನ ಹಸ್ಬೆಂಡ್ಗೂ ಸಹಿತ ಸ್ವಲ್ಪ ಹೀಟು ಅಲ್ವಾ ಅಂತ ಹೇಳ್ಬಿಟ್ಟು ಅವರು ಮುದ್ದೆ ತಿನ್ನೋದಿಲ್ಲ, ಬರೀ ರೈಸನ್ನೇ ತಿಂತಾ ಇರ್ತಾರೆ. ಅದಕ್ಕೆ ಅವ್ರದ್ದು ಹೊಟ್ಟೆ ಊದ್ಬಿಟ್ಟಿದೆ. ಅದಕ್ಕೆ ಸ್ವಲ್ಪ ರಾಗಿ ಗಂಜಿನಾರು ಕೊಡೋಣ, ಹೀಟಾಗಿದೆ ಅಂತಲೂ ಸಹಿತ ನಾವು ಎಲ್ರಿಗೂ ಸಹಿತ ಮಾಡ್ಕೊಳ್ತಾ ಇದ್ವಿ. ನಮ್ಮ ಅಮ್ಮಗೂ ಸಹಿತ ರೈಸ್ ಜಾಸ್ತಿ ತಿನ್ನೋ ಹಾಗಿಲ್ಲ, ಶುಗರ್ ಅಲ್ವಾ. ಅದಕ್ಕೆ ಮಧ್ಯಾಹ್ನಕ್ಕೆ ಎಲ್ರಿಗೂ ಸಹಿತ ರಾಗಿ ಗಂಜಿ ಆಗುತ್ತೆ ಅಂತ ಎಲ್ರಿಗೂ ಸಹಿತ ರಾಗಿ ಗಂಜಿನ ಮಾಡಿದ್ದೀನಿ. ಇದು ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ಬೇಯಿಸ್ತೀವಿ ಅಷ್ಟು ಚೆನ್ನಾಗಿ ರಾಗಿ ಗಂಜಿ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ರಾಗಿ ಗಂಜಿ ಆಗಿದೆ. ತುಂಬ ಗಟ್ಟಿಯಾಗೂ ಮಾಡಿಲ್ಲ, ತುಂಬ ತೆಳುವಾಗೂ ಮಾಡಿಲ್ಲ, ಕರೆಕ್ಟಾಗೆ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಮಜ್ಜಿಗೆ ಮತ್ತು ಈರುಳ್ಳಿ ಆಮೇಲಿಂದ ಹಾಕ್ಕೊಳ್ತೀನಿ. ಬಿಸಿ ಇದ್ದಾಗಲೇ ಹಾಕ್ಕೊಳ್ಳೋಕೆ ಹೋಗ್ಬಾರ್ದು, ಚೆನ್ನಾಗಿರೋದಿಲ್ಲ. ಸ್ವಲ್ಪ ತಣ್ಣಗಾಗಬೇಕು, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗಬೇಕು. ಅದಕ್ಕೆ ಬೇಗನೆ ಮಾಡಿದ್ದೀನಿ. ಯಶು ಇನ್ನೂ ಮಲ್ಕೊಂಡಿದ್ದಾಳೆ. ಹಾಂ, ಯಶು ಮಲಗಿ ಎದ್ದೇಳೋ ಅಷ್ಟೊತ್ತಿಗೆ ನಾನಿಲ್ಲಿ ಅವಳು ಎದ್ದರೆ ಸ್ವಲ್ಪ ರಾಗಿ ಗಂಜಿ ತಣ್ಣಗಿರೋದು ಕೊಟ್ಟರೆ ಕುಡಿತಾಳೆ ಅಂತ ಇಲ್ಲಿ ನಾನು ರಾಗಿ ಗಂಜಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಕಡಿಮೆ ಉರಿಲಿ ಬೇಯಿಸ್ಕೊಂಡ್ರೆ ನಿಧಾನಕ್ಕೆ ರಾಗಿ ಹಿಟ್ಟು ಚೆನ್ನಾಗಿ ಬೇಯುತ್ತೆ. ಇಲ್ಲಾಂದರೆ ಮಕ್ಳಿಗೆ ಕೊಡೋದಲ್ವ, ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಉರಿಲೇ ರಾಗಿ ಗಂಜಿನ ಆದಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ ಅಂತ ಹೇಳ್ತೀನಿ. ರಾಗಿ ಗಂಜಿನ ಸಹಿತ ಒಂದು ಕಡೆ ಹಾಗೆ ತಣ್ಣಗಾಗೋದಕ್ಕೆ ಇಟ್ಟು ಬಂದಿದ್ದೆ. ಇಲ್ಲಿ ನನ್ನ ತಮ್ಮ ಇದು ಐಸ್ ಕ್ರೀಮನ್ನು ತೊಗೊಂಬಂದಿದ್ದಾನೆ, ಬಟರ್ ಸ್ಕಾಚ್ ಐಸ್ ಕ್ರೀಮನ್ನು ತೊಗೊಂಬಂದಿದ್ದಾನೆ. ನನಗೆ ತುಂಬ ಇಷ್ಟ ಫ್ರೆಂಡ್ಸ್ ಐಸ್ ಕ್ರೀಮ್. ಮುಂಚೆ ಎಷ್ಟು ತಿಂತಿದ್ದೆ ಗೊತ್ತಾ, ದಿನಾ ಈ ಥರದ್ದು chocolate ice cream, vanilla ice cream ಮತ್ತು ಈ ಥರದ್ದೆಲ್ಲ ಒಂದು ಇರಲೇಬೇಕಿತ್ತು. ಅದಕ್ಕೆ ಇಲ್ಲಿ ನನ್ನ ತಮ್ಮ ಒಂದು ಐಸ್ ಕ್ರೀಮನ್ನು ತೊಗೊಂಬಂದಿದ್ದ, ಚೆನ್ನಾಗಿತ್ತು ಮಾತ್ರ. ನಾನು ಇಷ್ಟೊಂದು ತಿನ್ನೋದಕ್ಕೆ ಹೋಗೋದಿಲ್ಲ, ನಮ್ಮ ಅಮ್ಮ ನೋಡಿರಂತೂ ಫುಲ್ಲು ಬೈದಾಕ್ಬಿಡ್ತಾರೆ, ಐಸ್ ಕ್ರೀಮ್ ತಿನ್ನಲೇಬೇಡ ಮುಟ್ಲೇಬೇಡ ಅಂತ ಹೇಳಿದ್ದಾರೆ. ಎಲ್ಲ ಅಪರೂಪಕ್ಕೆ ಒಂದು ಸರಿ ತಿಂದರೆ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಆ ಪ್ರೆಗ್ನೆನ್ಸಿ ಪ್ರೆಗ್ನೆನ್ಸಿ ಅಂತ ಎಲ್ಲರೂ ಬಾಯಿ ಕಟ್ಕೊಂಡಿದ್ರೆ ಹಾಗೆಲ್ಲ ಮಾಡೋಕೆ ಹೋಗ್ಬಾರ್ದು. ಎಲ್ಲೋ ಒಂದೊಂದು ಟೈಮ್ ತಿಂದರೆ ಏನೂ ಆಗೋದಿಲ್ಲ. ನಾವು ದಿನಾ ಐಸ್ ಕ್ರೀಮನ್ನೇ ತಿಂದರೆ ಅದು ಒಳ್ಳೆಯದಲ್ಲ ಪ್ರೆಗ್ನೆನ್ಸಿ ಅವ್ರಿಗೆ ಅಂತ ಹೇಳ್ತೀನಿ. ಆದರೆ ಎಲ್ಲೋ ಒಂದೊಂದು ಟೈಮ್ ತಿಂದರೆ ಏನೂ ಆಗೋದಿಲ್ಲ. ನಮ್ಮಮ್ಮ ತಿನ್ನೋದಕ್ಕೆ ಬಿಡೋದಿಲ್ಲ, ಒಂಚೂರು ತಿನ್ನೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ಈಚೆ ಬಂದು ಸ್ವಲ್ಪ ಒಂದು ಸ್ವಲ್ಪ ತಿಂತೀನಿ ಅಷ್ಟೇ, ಇನ್ನೊಂದು ಸ್ವಲ್ಪ ನಾನು ಯಶುಗೆ ಎತ್ತಿಡೋಣ ಅಂತ. ನೋಡಿ, ಯಶು ಆಲ್ರೆಡಿ ಎದ್ದಿದ್ದಾಳೆ. ಅವಳಿಗೆ ಸ್ವಲ್ಪ ಚೆನ್ನಾಗಿ ಸ್ನಾನ ಮಾಡಿಸಿ ಮಲಗಿದ್ದೆ ಅಲ್ವಾ. ಯಶು ಎದ್ದು ರಾಗಿ ಗಂಜಿ ಕುಡಿತಾ ಇದ್ದಾಳೆ, ತಣ್ಣಗಾಗಿತ್ತು ಮಾತ್ರ. ಈ ರೀತಿಯಾಗಿ ಮಾಡಿಕೊಟ್ರೆ ಮಕ್ಳ ಕೈಗೆ ಕೊಟ್ಟರೆ ತುಂಬ ಚೆನ್ನಾಗಿ ಕುಡಿತಾರೆ. ನಾವು ಆಯಿಲ್ ಪದಾರ್ಥ, ಹೊರಗಡೆ ಐಟಮ್ಸು ಎಲ್ಲ ತಿನ್ನಿಸೋ ಬದಲು ಈ ರೀತಿಯಾಗಿ ರಾಗಿ ಗಂಜಿನ ಈ ಒಂದು ಟೈಮಲ್ಲಿ ಕೊಡಬೇಕಾಗುತ್ತೆ. ಬೇಸಿಗೆಗಾಲ ಬರ್ತಾ ಇದೆ ಅಲ್ವಾ ಫ್ರೆಂಡ್ಸ್, ಮಕ್ಕಳು ತುಂಬ ಹೀಟ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತು ಮಕ್ಕಳಿಗೆ ಜ್ವರ ಬರೋದು ಅದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ಕಣ್ಣು ಉರಿಯೋದು, ಕೈಕಾಲು ಉರಿಯೋದು ಅದೆಲ್ಲ ಪಾಪ ಅವ್ರಿಗೆ ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಈಗಲಿಂದಲೇ ಸ್ವಲ್ಪ ಅವ್ರಿಗೆ ಈ ರೀತಿಯಾಗಿ ಫುಡ್ಡನ್ನು ಕೊಟ್ಟರೆ ಚೆನ್ನಾಗಿರುತ್ತೆ. ಮತ್ತು ಎಳನೀರನ್ನು ಸಹಿತ ಬೆಳಗ್ಗೆ ಎದ್ದಿದ ತಕ್ಷಣವೇ ನನ್ನ ಹಸ್ಬೆಂಡು ನನಗೆ ತೊಗೊಂಬಂದಿದ್ರು. ನಾನು ಸಹಿತ ಎಳನೀರನ್ನು ಕುಡ್ದಿದ್ದೀನಿ. ಎಳ್ನೀರು ಕುಡಿದ್ರೆ ಏನೂ ಆಗೋದಿಲ್ಲ. ಪ್ರೆಗ್ನೆನ್ಸಿಯವರು ಎಳನೀರನ್ನು ಕುಡಿಬಾರ್ದು ಅಂತಾರೆ, ಆದರೆ ಸ್ವಲ್ಪ ನಂದು ಇವಾಗ ಸಿಕ್ಸ್ ಮಂತ್ ಆಗ್ತಾ ಬರ್ತಾ ಇದೆ ಅಲ್ವಾ, ಏನೂ ಆಗೋದಿಲ್ಲ. ಸ್ಟಾರ್ಟಿಂಗಲ್ಲಿ ಎಳನೀರನ್ನು ಕುಡಿಯೋ ಯಾವುದೇ ಕಾರಣಕ್ಕೂ ಸಹಿತ ಕುಡಿಯೋದಕ್ಕೆ ಹೋಗಬಾರ್ದು ಫ್ರೆಂಡ್ಸ್, ಅದು ಒಳ್ಳೆಯದಲ್ಲ. ಈಗ ಸಿಕ್ಸ್ ಮಂತ್ ಆಗ್ತಾ ಇದೆ ಅಲ್ವಾ, ಸ್ವಲ್ಪ ಎಲ್ಲೋ ವಾರಕ್ಕೆ ಒನ್ ಟೈಮು ಟೂ ಟೈಮ್ ತರಿಸ್ಕೊಂಡು ಕುಡಿತೀನಿ. ನನ್ನ ಬಾಡಿ ಜಾಸ್ತಿ ಹೀಟು ಫ್ರೆಂಡ್ಸ್, ಅದಕ್ಕೋಸ್ಕರನೇ ಸ್ವಲ್ಪ ಈ ರೀತಿಯಾಗಿರೋದೆಲ್ಲ ಕುಡಿಬೇಕಾಗುತ್ತೆ. ಮತ್ತು ಆರೆಂಜ್ ಜ್ಯೂಸನ್ನು ಮಾಡ್ಕೊಂಡು ಕುಡ್ತಿದ್ದೀನಿ. ಇವಾಗ ಯಶುಗೆ ಸ್ವಲ್ಪ ನೋಡಿ ಯಾವ ರೀತಿಯಾಗಿ ಕುಡಿತಾ ಇದ್ದಾಳೆ ಅಂತ. ಅವಳ ಕೈಗೆ ಕೊಟ್ಟರೆ ಆರಾಮ್ಸೆಗೆ ಕುಡಿತಾಳೆ, ನಾವೇನು ಕುಡಿಸೋ ಅವಶ್ಯಕತೆ ಇಲ್ಲ. ಮಕ್ಕಳಿಗೆ ಈ ರೀತಿಯಾಗಿ ಮಾಡಿಕೊಟ್ರೆ ಅವರೇ ಕೈಲಾಗಿ ಕೈ ಕೈಗೆ ಇಟ್ಕೊಟ್ರೆ ತಿನ್ನಬೇಕು, ಆ ರೀತಿ ನಾವು ಮಾಡಬೇಕಾಗುತ್ತೆ. ನಾನು ಅಷ್ಟು ಜಾಸ್ತಿ ರೂಢಿ ಮಾಡಿಲ್ಲ ಎತ್ಕೊಂಡು ತಿನ್ನಿಸೋದು ಮತ್ತು ಅದೆಲ್ಲ ಮಾಡೋಕ್ಕೋದ್ರೆ ಮುಂದಕ್ಕೆ ಅವರು ಸಹಿತ ಅದೇ ರೀತಿ ರೂಢಿ ಆಗಿಬಿಡ್ತಾರೆ. ಎತ್ಕೊಂಡೇ ತಿನ್ಸಮ್ಮ ನೀನು, ಕೆಳಗೆ ಇಳಿಸಲೇಬೇಡ ಅಂತ ಹಠ ಮಾಡ್ತಾ ಇರ್ತಾರೆ. ಅದಕ್ಕೆ ನಾನು ಯಶಿಗೆ ಸ್ವಲ್ಪ ಆದಷ್ಟು ಕೈಯಲ್ಲಿ ಕೊಟ್ಟು ರೂಢಿ ಮಾಡಿದ್ದೀನಿ. ಇವಾಗ ಬರೋದಾದರೆ ನೋಡ್ತಿರ್ಬೋದು ಹಾಸಿಗೆ ಬೆಡ್ಡೆಲ್ಲ ಯಾವ ರೀತಿಯಾಗಿದೆ ಅಂತ. ಬೆಡ್ಡೆಲ್ಲ ಫುಲ್ಲು ಕ್ಲೀನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಶು ಮತ್ತು ನಾವೆಲ್ಲ ಮಲ್ಕೊಳ್ತೀವಿ. ಯಶುನೇ ಸ್ವಲ್ಪ ಮುಕ್ಕಾಲು ಪರ್ಸೆಂಟು ತುಳ್ದು ತುಳ್ದು ಗಲೀಜು ಮಾಡ್ತಾಳೆ, ಮತ್ತು ಅದು ಇದು ತಿಂತಾ ಇರ್ತಾಳೆ, ಅಲ್ಲಲ್ಲೇ ಬಿಸಾಕ್ತಾ ಇರ್ತಾಳೆ ಯಶು. ತುಂಬ ತರಲೆ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ನಾವು ಬೆಳಗ್ಗೆ ಟೈಮ್ ಒಂದ್ಸರಿ ಕ್ಲೀನ್ ಮಾಡಿದರೆ ಮತ್ತು ಸಂಜೆ ಟೈಮ್ ಒಂದ್ಸರಿ ಕ್ಲೀನ್ ಮಾಡಬೇಕಾಗುತ್ತೆ. ಇವಾಗಲೂ ಸಹಿತ ಹಾಗೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಡ್ಡನ್ನು ಕ್ಲೀನ್ ಮಾಡಿದರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ. ಬೆಡ್ಡನ್ನು ಸಹಿತ ನಾನು ವಾರದಲ್ಲಿ ಬೆಡ್ಶೀಟನ್ನು ವಾರದಲ್ಲಿ ನಾನು ಒನ್ ಟೈಮ್ ಹಾಕ್ತೀನಿ ಫ್ರೆಂಡ್ಸ್. ಒಬ್ಬೊಬ್ಬರು ವಾರದಲ್ಲಿ ಎರಡು ಟೈಮ್ ಹಾಕ್ತಾರೆ, ಇಲ್ಲ ಒಬ್ಬೊಬ್ಬರು ಹಾಕೋದೇ ಇಲ್ಲ. ಹಾಕಬೇಕು, ಮಕ್ಕಳು ಮನೆ ಟೈಮು, ನಾನು ಪ್ರೆಗ್ನೆನ್ಸಿ ಟೈಮ್ ಅಲ್ವ, ಅದಕ್ಕೋಸ್ಕರನೇ ಈ ಒಂದು ಟೈಮಲ್ಲಿ ವಾರದಲ್ಲಿ ಒಂದು ಸರಿ ನಾನು ಬೆಡ್ಶೀಟನ್ನು ವಾಶ್ ಮಾಡಿ ನಾನು ಬೆಡ್ಶೀಟನ್ನು ಹಾಕ್ತೀನಿ. ಹೊಚ್ಕೊಳ್ಳೋದಾಗಿರ್ಬೋದು ಮತ್ತು ಇದಾಗಿರ್ಬೋದು ವಾರದಲ್ಲಿ ವಾಶ್ ಮಾಡ್ತಾ ಇರ್ತೀನಿ. ಕೈಯಲ್ಲೇನು ವಾಶ್ ಮಾಡೋದಿಲ್ಲ, ಆದರೆ ವಾಷಿಂಗ್ ಮಿಷಿನ್ಗೆ ಹಾಕಿ ವಾಶ್ ಮಾಡ್ತೀನಿ. ವಾಷಿಂಗ್ ಮಿಷಿನಲ್ಲಾದರೆ ತುಂಬ ಚೆನ್ನಾಗಿ ತೊಳೆಯುತ್ತೆ ಮಾತ್ರ. ಒಂದು ಹಾಫ್ ಆನ್ ಅವರ್ಗೆ ಇಟ್ಬಿಟ್ರೆ ಸಾಕು, ಚೆನ್ನಾಗಿ ತೊಳೆಯುತ್ತೆ. ಇವಾಗ ಅದೇ ನೀಟಾಗಿ ಕ್ಲೀನ್ ಮಾಡಿ ಯಶು ಬರ್ತಾಳಲ್ಲ ಅಂತ ಇಲ್ಲಿ ನೀಟಾಗಿ ನಾನು ಇದನ್ನು ಬೆಡ್ಶೀಟನ್ನು ಕ್ಲೀನ್ ಮಾಡಿದ್ದೀನಿ. ಯಶುಗೆ ಶಾಲ್ ಬಂದು ಅದು ಇದು ಒಂದು ಮೀಶೋದಲ್ಲಿ ತೊಗೊಂಡಿದ್ದೆ ಫ್ರೆಂಡ್ಸ್. ಮೂರು ಶಾಲ್ ಇತ್ತು, ಒಂದು ಶಾಲು ಅಲ್ಲಿ ಬೈಕಲ್ಲಿ ಬರ್ತಾ ಕಳೆದೋಯ್ತು. ಮೂರು ಶಾಲ್ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಮಾತ್ರ. ಯಶುಗೆ ಇವಾಗ ಹತ್ತತ್ರ ಎರಡೂವರೆ ವರ್ಷ ಆಯಿತು, ಆದರೂ ಇನ್ನೂ ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ, ಇನ್ನೂ ಹೊಸದಾಗಿ ಇದೆ. ಇನ್ನು ಮುಂದಿನ ಬೇಬಿ ಬರುತ್ತೆ ಅಲ್ವಾ, ಅದಕ್ಕೂ ಸಹಿತ ಆಗುತ್ತೆ. ನಾನೇನು ಜಾಸ್ತಿ ದುಡ್ಡು ಕೊಟ್ಟು ಅದು ಇದು ತೊಗೊಳೋದಕ್ಕೇನು ಹೋಗೋದಿಲ್ಲ. ಯಶಿಗೆ ಏನು ಉಪಯೋಗಿಸಿದೆ ಅದೇ ಸ್ವಲ್ಪ ಇದೆ, ಅದೇ ಅದು ಸಹಿತ ವೇಸ್ಟ್ ಮಾಡೋ ಹಾಗಿಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹಾಗೆ ಅಲ್ವಾ ಫ್ರೆಂಡ್ಸ್, ಈ ಥರದ್ದೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಇಲ್ಲಿ ಆವಾಗಲೇ ಹೇಳ್ದಂಗೆ ಯಶು ಇಲ್ಲ ಅಂತ ಹೇಳಿದೆ ಅಲ್ವಾ ಫ್ರೆಂಡ್ಸ್, ಕೆಳಗಡೆ ಹೋಗಿದ್ದಾಳೆ. ಈವ್ನಿಂಗ್ ಆಯಿತು ಅಂದರೆ ಸಾಕು ಅವಳ ಪಪ್ಪ ಜೊತೆ ಇಲ್ಲ ನನ್ನ ಅಕ್ಕನ ಮಗನ ಜೊತೆ ಸಾಗರ್ ಜೊತೆ ವಾಕಿಂಗ್ ಹೋಗ್ತಾ ಇರ್ತಾಳೆ. ಅವಳಿಗೆ ಮೇಲಿದ್ದು ಇದ್ದು ಸ್ವಲ್ಪ ಬೋರು ಮತ್ತು ಬೇಜಾರಾಗ್ತಾ ಇರುತ್ತೆ. ಕೆಳಗಡೆ ಕರ್ಕೊಂಡೋಗು, ಕೆಳಗಡೆ ಕರ್ಕೊಂಡೋಗು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೋಸ್ಕರನೇ ಇಲ್ಲಿ ಅವ್ರ ಪಪ್ಪ ವಾಕ್ ಮಾಡ್ಕೊತ ಇಬ್ಬರು ಸಹಿತ ಕೆಳಗಡೆನೇ ಇದ್ದಾರೆ. ಮೇಲೆ ಇದ್ರಂತೂ ಪಾಪ ಅವಳಿಗೆ ಯಾರು ನಮ್ಮ ಮನೆ ಹತ್ರ ಮಕ್ಳು ಯಾರೂ ಇಲ್ಲ. ಇದು ಅವರು ನಮ್ಮ ಮಕ್ಕಳಂದರೆ ನಮ್ಮ ಅಕ್ಕನ ಮಕ್ಕಳಿದ್ದಾರೆ, ಅವ್ರು ಸ್ಕೂಲಿಂದ ಬಂದಮೇಲೆ ಆಟ ಆಡಿಸ್ಬೇಕಾಗುತ್ತೆ. ಯಶುನ ಆಟ ಆಡಿಸ್ಬೇಕಾಗಿರೋದೇ ಅವ್ರು ಸ್ಕೂಲು ಸ್ಕೂಲಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ನಾನು ಯಶುನ ಆಟ ಆಡಿಸ್ಬೇಕಾಗುತ್ತೆ. ಪಾಪ ಅವಳಿಗೂ ಬೇಜಾರಲ್ವ, ಅದಕ್ಕೆ ವಾಕ್ ಮಾಡೋದಕ್ಕೆ ಅವಳು ಸಹಿತ ಹೋಗಿದ್ದಾಳೆ. ವಾಕ್ ಮಾಡ್ಕೊಂಡು ಬಂದಮೇಲೆ ಅವಳಿಗೆ ಸ್ವಲ್ಪ ಹಾಲನ್ನು ಕುಡಿಸ್ಬೇಕು, ಹಾಲಿನ್ನೂ ಕುಡಿಸಿಲ್ಲ. ಇಲ್ಲಿ ಬರೋದಾದ್ರೆ ಹುಣಸೆಹಣ್ಣನ್ನು ನನ್ನ ಹಸ್ಬೆಂಡು ಊರಿಂದ ತೊಗೊಂಬಂದಿದ್ರು ಫ್ರೆಂಡ್ಸ್. ಇದು ನನ್ನ ಹಸ್ಬೆಂಡು ಮರದ್ದೇ ಇದು ಹುಣಸೆಹಣ್ಣು ಬಿಟ್ಟಿತ್ತು, ಅದಕ್ಕೆ ತೊಗೊಂಬಂದಿದ್ದಾರೆ. ಇಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ಹುಣಸೆಹಣ್ಣನ್ನು ತೊಗೊಂಡ್ರು ಸಹಿತ ಇಲ್ಲಿ ಟೆನ್ ರುಪೀಸ್ ಫಿಫ್ಟೀನ್ ರುಪೀಸ್ ಕೊಡಬೇಕಾಗುತ್ತೆ. ಹುಣಸೆಹಣ್ಣು ಸಹಿತ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಇದು ಸಿಹಿ ಹುಣಸೆಹಣ್ಣು ಬಂದುಬಿಟ್ಟು ತುಂಬ ಅಂದರೆ ತುಂಬ ಇಷ್ಟ ನನಗೆ. ತುಂಬ ಸಿಹಿ ಇದೆ, ಚೆನ್ನಾಗಿರುತ್ತೆ ಚಿತ್ರಾನ್ನ. ನನಗೆ ಹುಣಸೆಹಣ್ಣು ಹುಳಿ ಚಿತ್ರಾನ್ನ ಮಾಡ್ತಾಯಿದ್ರೆ ಆಹಾ, ಬಾಯಲ್ಲಿ ಇವಾಗಲೂ ಸಹಿತ ನೆನೆಸ್ಕೊಂಡ್ರೆ ನೀರು ಬರ್ತಾ ಇರುತ್ತೆ. ಹುಣಸೆಹಣ್ಣಿನ ಚಿತ್ರ ಅಂದರೆ ನನ್ನ ಚಿತ್ರಾನ್ನ ಅಂದರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಅದೇ ಮೆಂತ್ಯ ಜೀರಿಗೆ ಅದೆಲ್ಲ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕ್ತೀವಿ ನೋಡಿ, ಚೆನ್ನಾಗಿರುತ್ತೆ. ಅದನ್ನೇ ಒಣಗೋಸೋದಕ್ಕೆ ಇಟ್ಟಿದ್ದೆ, ಬಿಸಿಲೇನು ಬರೋದಿಲ್ಲ, ಗಾಳಿ ಬರ್ತಕ್ಕೆ ಹಾಗೆ ಇಟ್ಟಿದ್ದೆ. ಇಲ್ಲಾಂದರೆ ಒಂಥರ ಬೂಸ್ಟ್ ಬಂದಂಗೆ ಆಗುತ್ತೆ ಅಂತ ಹಾಗೆ ಇಟ್ಟಿದ್ದೆ. ಅದಕ್ಕೆ ಇವಾಗ ಸ್ವಲ್ಪ ನಾನಿಲ್ಲಿ ಹುಣಸೆಹಣ್ಣನ್ನು ಸಹಿತ ಕ್ಲೀನ್ ಮಾಡ್ತಾಯಿದ್ದೀನಿ. ನಾರೆಲ್ಲ ಹಾಗಾಗೆ ಹುಣ್ಸೆಹಣ್ಣು ತೊಗೊಂಡು ತೊಗೊಂಡು ಅದರೊಳಗೆ ತುರುಕ್ಬಿಟ್ಟಿದ್ವಿ, ಅದೆಲ್ಲ ಸ್ವಲ್ಪ ಹಾಗೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿದೆ ಹುಣಸೆಹಣ್ಣು ಮಾತ್ರ. ಇನ್ನೂ ಒಂದು ಸ್ವಲ್ಪ ಕೊಟ್ಟು ಕಳಿಸ್ತಾರೆ ನಮ್ಮ ಅತ್ತೆ. ಇವಾಗ ಸದ್ಯಕ್ಕೆ ಹುಣ್ಸೆಹಣ್ಣು ಅರ್ಜೆಂಟಿಗೆ ಇರಲಿಲ್ಲ ಅಂತ ಇವಾಗ ಸ್ವಲ್ಪ ಕೊಟ್ಟು ಕಳಿಸಿದ್ದಾರೆ. ಮರ ಇರೋದ್ರಿಂದ ನಮಗೆ ತುಂಬ ಹೆಲ್ಪ್ಫುಲ್ ಆಯಿತು. ಇಲ್ಲ ಅಂತಂದರೆ ಹೊರಗಡೆ ದುಡ್ಡು ಕೊಟ್ಟು ತಗೋಬೇಕಿತ್ತು. ಒಂದು ನಮಗೆ ಮಿನಿಮಮ್ ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು ಐದರಿಂದ ಆರು ಕೆ ಜಿ ಹುಣ್ಸೆಹಣ್ಣು ಬೇಕೇ ಬೇಕು. ಸದ್ಯ ಹೇಗೋ ತಂದಿದ್ದಾರೆ ಹುಣ್ಸೆಹಣ್ಣನ್ನು. ಸಿಹಿ ಹುಣ್ಸೆಹಣ್ಣು ನೋಡ್ತಿರ್ಬೋದು, ಹತ್ತಿರದಿಂದ ತೋರಿಸ್ತೀನಿ ನಿಮಗೆ ನೋಡಿ. ಈ ರೀತಿಯಾಗಿ ಹತ್ತಿರದಿಂದ ಹುಣಸೆಹಣ್ಣು ತುಂಬ ಚೆನ್ನಾಗಿದೆ, ತುಂಬ ಸಿಹಿ ಹುಣಸೆಹಣ್ಣು ಅಂತಲೇ ಹೇಳ್ಬೋದು. ಚಿತ್ರಾನ್ನಕ್ಕೆ ಮತ್ತು ರಸಮ್ಗೆ ಸಹ ಸೂಪರಾಗಿರುತ್ತೆ. ರಸಮ್ ಅಂದರೆ ತುಂಬ ಇಷ್ಟ, ರಸಮ್ಗೂ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಬಿಸಿಲಲ್ಲಿ ಒಣಹಾಕಿದ್ದೆ. ಬಿಸಿಲಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಬರೀ ನೆರಳಲ್ಲೇ ಹಾರಾಕಿದ್ದೀನಿ, ಸ್ವಲ್ಪ ಬೂಸ್ಟ್ ಬರುತ್ತೆ ಅಂತ ಹಾಗೆ ಹಾರಾಕಿದ್ದೀನಿ. ಯಶು ಇದ್ದರೆ ಈ ಥರದ್ದೆಲ್ಲ ಕೆಲಸ ಮಾಡೋಕ್ಕೋದ್ರೆ ಅವಳಂತೂ ಎಲ್ಲ ಕೆಳಗಡೆ ಸುರಿದ್ಬಿಡ್ತಾಳೆ. ಅದಕ್ಕೋಸ್ಕರ ಇಲ್ಲಿ ನಾನು ಯಶು ಇಲ್ ಇಲ್ದಿರೋ ಟೈಮಲ್ಲಿ ಈ ರೀತಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಬರೋದಾದರೆ ಈವ್ನಿಂಗ್ ಆಗಿದೆ ಅಲ್ವಾ ಫ್ರೆಂಡ್ಸ್, ಅದಕ್ಕೋಸ್ಕರ ಸ್ವಲ್ಪ ತಲೆ ಬಾಚ್ಕೊಳ್ತಾ ಇದ್ದೀನಿ. ತಲೆ ಬಾಚ್ಕೊಳ್ಳೋದೇ ಇಲ್ಲ ನಾನು ಜಾಸ್ತಿ, ಹಾಗೆ ಮೇಲೆ ಎತ್ತಿ ಕಟ್ಬಿಡ್ತಾ ಇರ್ತೀನಿ. ಅದಕ್ಕೆ ಸ್ವಲ್ಪ ಸ್ನಾನ ಮಾಡಿದ್ದೆ ಅಲ್ವಾ, ತಲೆ ಬಾಚ್ಕೊಳ್ತಾ ಇದ್ದೀನಿ ನೋಡಿ. ಕೂದಲು ಸ್ವಲ್ಪ ಕೆಂಚಗಾಗಿದೆ, ಯಾಕೆ ಅಂತಂದರೆ ಮುಂಚೆ ನಾನು ಸ್ವಲ್ಪ ಬ್ರೌನಿಷ್ ಕಲರ್ ಬರೋ ಹಾಗೆ ನಾನು ಕಲರನ್ನು ಹಾಕ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಆ ರೀತಿಯಾಗಿ ಕಾಣ್ತಾ ಇದೆ. ಹೇರು ಅಷ್ಟೇ ಫ್ರೆಂಡ್ಸ್, ಒಬ್ಬೊಬ್ಬರು ಪ್ರೆಗ್ನೆನ್ಸಿಲಿ ಹೇರ್ ತುಂಬ ಉದುರುತ್ತೆ ಅಂತಾರೆ, ನನಗೇನು ಉದುರಿಲ್ಲ ಫ್ರೆಂಡ್ಸ್, ಪ್ರೆಗ್ನೆನ್ಸಿಲೂ ಉದುರಿಲ್ಲ. ಆದರೆ ಯಶು ಡೆಲಿವರಿ ಆದಮೇಲೆ ನನಗೆ ಹೇರು ತುಂಬ ಉದುರಿತು ಅಂತಲೇ ಹೇಳ್ಬೋದು. ಈ ಒಂದು ಟೈಮಲ್ಲಿ ಜಾಸ್ತಿ ಕೂದಲೇನು ಉದುರುತ್ತಾ ಇಲ್ಲ, ಚೆನ್ನಾಗಿದೆ ಮಾತ್ರ. ಇನ್ನೂ ಸ್ವಲ್ಪ ಜಾಸ್ತಿ ಬೆಳೀತಾ ಇದೆ ಅಂತಲೇ ಹೇಳ್ಬೋದು. ಆದರೆ ಫುಲ್ಲು ಒಡೆದೋಗ್ತಾ ಇದೆ ಫ್ರೆಂಡ್ಸ್, ನನಗೆ ಅದೊಂದೇ ಬೇಜಾರು. ತುದಿ ತುದಿಲಿ ಕೂದಲು ತುಂಬ ಒಡೆದೋಗ್ತಾ ಇದೆ, ಅದು ಸ್ವಲ್ಪ ಬೇಜಾರು. ಆಯಿಲ್ ಅಪ್ಲೈ ಮಾಡಿದರೂ ಸಹಿತ ನನ್ನ ಬಾಡಿ ಹೀಟ್ ಅಲ್ವಾ, ಅದಕ್ಕೋಸ್ಕರನೇ ಕೂದಲು ಒಡೆದೋಗ್ತಾ ಇದೆ. ನಾನು ಬಿಸಿಲಿಗೆ ಹೋಗೋದಿಲ್ಲ, ಎಂತಕ್ಕೂ ಹೋಗೋದಿಲ್ಲ, ಮನೇಲೇ ಬರೀ ಇರೋದು. ಆದರೂ ಕೂದಲು ಒಡೆದೋಗ್ತಾ ಇದೆ. ಅದಕ್ಕೊಂದು ಸೊಲ್ಯೂಷನ್ನು, ಅದಕ್ಕೊಂದು ಟಿಪ್ಸನ್ನು ತಿಳ್ಕೊಂಡಿದ್ದೀನಿ. ಮೊಸರನ್ನ ಹಚ್ಕೊಳ್ಬೇಕು, ಮೊಸರು ನಿಂಬೆಹಣ್ಣನ್ನು ಹಚ್ಕೊಂಡ್ರೆ ಕೂದಲು ಒಡೆಯೋದು ಸ್ಟಾಪ್ ಆಗುತ್ತೆ. ಆದರೆ ಇವಾಗಂತೂ ಆಗೋದಿಲ್ಲ, ನೋಡೋಣ ಯಾವಾಗಲಾದ್ರು ನಿಧಾನಕ್ಕೆ ಟೈಮ್ ಇದ್ದಾಗ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ಹಾಂ, ಸ್ವಲ್ಪ ತಲೆನೂ ಸಹಿತ ಬಾಚ್ಕೊಂಡೆ, ಸಿಂಪಲಾಗಿ ಹಾಗೆ ತಲೆ ಬಾಚ್ಕೊಂಡಿದ್ದೀನಿ. ಸ್ನಾನ ಮಾಡಿದ್ದೆ ಅಲ್ವಾ ಬೆಳಗಿಂದ, ಸ್ನಾನ ಮಾಡಿ ತಲೆನೇ ಬಾಚ್ಕೊಳ್ಳೋದಿಲ್ಲ. ಒಂದೊಂದು ದಿನ ತಲೆ ಬಾಚ್ಕೊಳ್ದಲೇ ನಾನು ಹಾಗೆ ಇದ್ಬಿಡ್ತೀನಿ, ಒಂಥರ ಸ್ವಲ್ಪ ಸೋಂಬೇರಿ ಅಂತಲೇ ಹೇಳ್ಬೋದು. ಅದಕ್ಕೆ ಇವತ್ತು ಸ್ನಾನ ಮಾಡಿದ್ದೆ, ಸ್ವಲ್ಪ ತಲೆ ಒಣಗಿಸ್ಕೊಂಡು ತಲೆನೂ ಸಹಿತ ಬಾಚ್ಕೊಂಡೆ. ಇವಾಗ ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ಯಶು ನೋಡಿದ್ರಲ್ಲ ಆಗಲೇ ಅವ್ರ ಪಪ್ಪ ಜೊತೆ ವಾಕಿಂಗ್ ಹೋಗಿದ್ದಾಳೆ. ಅವಳಿಗೆ ಮನೇಲಿ ಇದ್ದಿದ್ದು ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ, ಅದಕ್ಕೆ ಸ್ವಲ್ಪ ಅವಳು ಸಹಿತ ಹೊರಗಡೆ ಅವ್ರ ಪಪ್ಪನ ಜೊತೆ ವಾಕಿಂಗ್ಗೆ ಅಂತ ಕಳಿಸಿದ್ನಿ. ಅವಳು ಬಂದಿದ್ದ ತಕ್ಷಣ ನಾನು ಸ್ವಲ್ಪ ಹಾಲನ್ನು ಕುಡಿಸ್ಬೇಕು, ಅವಳಿಗೆ ಹಾಲು ಬಿಸಿ ಮಾಡಿ ಕುಡಿಸ್ಬೇಕಾಗುತ್ತೆ. ನಾನು ಅಷ್ಟೇ ಹಾಲು ಕುಡಿಬೇಕು. ಇವಾಗ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಬೆಳಗ್ಗೆಯಿಂದ ಅಡುಗೆ ಮಾಡಿರಲಿಲ್ಲ, ಸ್ವಲ್ಪ ರಾಗಿ ಗಂಜಿ ಮತ್ತು ಬೆಳಗ್ಗೆ ಸ್ವಲ್ಪ ಟಿಫನ್ನಿಂದು ಇತ್ತು, ಅದನ್ನೇ ತಿನ್ಕೊಂಡ್ವಿ.
ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ಓವರ್ ಹೀಟ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನನ್ನ ಬಾಡಿ ಮೊದಲೇ ಹೀಟ್ ಬಾಡಿ, ಅದಕ್ಕೆ ಸ್ವಲ್ಪ ರಾಗಿ ಗಂಜಿ ಮೊಸರು ಅದೆಲ್ಲ ಹಾಕ್ಕೊಂಡು ಕುಡಿದೆ. ಚೆನ್ನಾಗಿತ್ತು ಮಾತ್ರ, ತುಂಬ ಚೆನ್ನಾಗಿತ್ತು. ಯಶುನೂ ಅಷ್ಟೇ, ಮಧ್ಯಾಹ್ನ ನೋಡಿದ್ರಲ್ವ ವಿಡಿಯೋದಲ್ಲಿ, ತುಂಬ ಚೆನ್ನಾಗಿ ಕುಡಿದ್ಲು ಮಾತ್ರ. ಅವಳಿಗೆ ರಾಗಿ ಗಂಜಿ ಆ ಥರದ್ದೆಲ್ಲ ಕುಡಿಸ್ತಾ ಇರ್ತೀವಿ. ಜಾಸ್ತಿ ಖಾರದ ಪದಾರ್ಥ ಏನು ಕೊಡೋದಿಲ್ಲ. ರಾಗಿ ಗಂಜಿ ಮೊಸರು ಆ ರೀತಿ ಎಲ್ಲ ಹಾಕ್ಕೊಟ್ರೆ ಮಕ್ಕಳು ಹೆಲ್ದಿಯಾಗಿ ತುಂಬ ಮಕ್ಕಳಿಗೆ ಹೀಟ್ ಆಗದಿರೋ ಥರ ನೋಡ್ಕೊಳ್ಬೋದು ಅಂತಲೇ ಹೇಳ್ತೀನಿ. ಇವಾಗ ಬನ್ನಿ ಫ್ರೆಂಡ್ಸ್, ಸಾಂಬಾರು ಮಾಡಬೇಕು ಇನ್ನು. ಹಾಗೆ ಸುಮ್ಮನೆ ಮಾತಾಡೋಣ ಅಂತ ಬಂದಿದ್ದೀನಿ, ಬೇಜಾರಾಗ್ತಾಯಿತ್ತು. ನಮ್ಮಮ್ಮ ತರಕಾರಿ ಹೆಚ್ಚಿಕೊಡ್ತಾರೆ, ನಾನು ತರಕಾರಿ ಏನು ಹೆಚ್ಚೋದಿಲ್ಲ. ನಮ್ಮಮ್ಮ ತರಕಾರಿ ಹೆಚ್ಚಿಕೊಡ್ತಾರೆ, ಆಮೇಲೆ ನಾನು ಅಡುಗೆ ಮಾಡ್ಕೋಬೇಕು. ಮಸಾಲೆ ಎಲ್ಲ ರುಬ್ಕೊಂಡು ಸಿಂಪಲಾಗಿ ಅಡುಗೆ ಮಾಡ್ತೀನಿ. ತರಕಾರಿ ಸ್ವಲ್ಪ ಇದೆ, ತರಕಾರಿ ಇನ್ನೂ ತೊಗೊಂಬಂದಿಲ್ಲ. ಮೊನ್ನೆ ತೊಗೊಂಬಂದಿದ್ದು ಆಲ್ರೆಡಿ ಖಾಲಿ ಆಯಿತು. ನಾನು ದಿನ ತರಕಾರಿ ಹೆಚ್ಚಾಗಿ ಬಳಸೋದ್ರಿಂದ ತರಕಾರಿ ಬೇಗ ಬೇಗನೆ ಖಾಲಿ ಆಗುತ್ತೆ. ವಾರಕ್ಕೊಂದು ಮೂರು ಸತಿನಾದ್ರು ತರಕಾರಿ ತರಲೇಬೇಕಾಗುತ್ತೆ. ಫ್ರಿಜ್ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಫ್ರೆಶ್ ಆಗಿರೋದನ್ನೇ ಅವಾಗವಾಗ ತಂದ್ಕೊಳ್ಬೇಕಾಗುತ್ತೆ. ಇವಾಗ ಸ್ವಲ್ಪ ತರಕಾರಿ ಇದೆ, ಆಲೂಗೆಡ್ಡೆ ಮತ್ತು ಬೇಳೆ ಹಾಕಿ ಸ್ವಲ್ಪ ಹುಳಿ ಸಾಂಬಾರು ಮಾಡೋಣ ಅಂತ. ಅದಕ್ಕೆ ಇವಾಗ ನಾನು ಬೇಳೆ ಸಾಂಬಾರು ಮಾಡಬೇಕು. ಬನ್ನಿ ಫ್ರೆಂಡ್ಸ್, ಇವಾಗ ರಾತ್ರಿಗೆ ಸಾಂಬಾರು ಮಾಡೋಣ. ಹಂಗೆ ಹ್ಞೂ ಸಾಕು. Where are you going? ಅಲ್ಲಿ ತೋರಿಸು. ಅಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ತಗೋ ಹಾಲು ತಗೋ ಮತ್ತೆ ಬೇಗ.
ಇಲ್ಲಿ ಯಶುಗೆ ಹಾಲು ಕುಡಿಸ್ಕೊಳ್ತಾ ಅವಳಿಗೆ ಏನಾದ್ರು ಒಂದು ಹೇಳ್ಕೊಡ್ತಾ ಇರ್ತೀನಿ ಫ್ರೆಂಡ್ಸ್. ಆ ಮಕ್ಕಳಿಗೆ ಈ ರೀತಿ ಊಟ ಮಾಡಿಸ್ಬೇಕಾರೆ ಮತ್ತು ಹಾಲನ್ನು ಕುಡಿಸ್ಬೇಕಾರೆ ಆಟ ಆಡಿಸ್ತಾ ಇರ್ಬೇಕಾದ್ರೆ ನಾವು ಈ ರೀತಿಯಾಗಿ ಏನಾದ್ರು ಒಂದು ಕಲಿಸ್ತಾ ಬರಬೇಕಾಗುತ್ತೆ. ಈಗಿಂದಲೇ ಕಲಿಸಿದ್ರೆ ಪಾಪ ಅವ್ರು ಮುಂದಕ್ಕೆ ಓದೋದಕ್ಕೆ ತುಂಬ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ಅವರು ತೊದಲಿಸೋದು ಆ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಯಶು ನಾನು ಏನೇ ಹೇಳ್ಕೊಟ್ರು ಸಹಿತ ತೊದಲಿಸೋದಿಲ್ಲ, ಹಾಗೆ ಡೈರೆಕ್ಟಾಗಿ ಹೇಳ್ಬಿಡ್ತಾಳೆ. ಅವಳದು ಬಾಯಿ ಸ್ವಲ್ಪ ನಾಲಿಗೆ ಚೆನ್ನಾಗಿ ಒಳ್ಳುತ್ತೆ ಅಂತಲೇ ಹೇಳ್ಬೋದು. ಅದೇ ಇವಾಗ ಏನೇನಾದ್ರು ಹೇಳ್ಕೊಡ್ತಾ ಇದ್ದೀನಿ. ಮತ್ತೆ ಕೇಳ್ತಾ ಇದ್ರಿ ಫ್ರೆಂಡ್ಸ್, ಯಶು ಎಷ್ಟು ವರ್ಷ ಇರ್ಬೇಕಾದ್ರೆ ನೀವು ಕನ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ಅಂತ. ಸ್ವಲ್ಪ ಜನ ಕೇಳ್ತಾ ಇದ್ರಿ, ಸಿಸ್ಟರ್ ಹೇಳಿ ಯಾವಾಗ ನೀವು ಪ್ಲ್ಯಾನ್ ಮಾಡಿಕೊಂಡು ಯಶು ಎಷ್ಟು ವರ್ಷ ಇರ್ಬೇಕಾದ್ರೆ ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಇವಾಗಿಂದು ಅಂತ ಹೇಳ್ತಾ ಇದ್ರಿ. ಮತ್ತು ಎಷ್ಟು ತಿಂಗಳಾಗಿದೆ ಇವಾಗ ತಿಳಿಸಿ ಅಂತಲೂ ಸಹಿತ ಹೇಳ್ತಾ ಇದ್ದೀರಾ. ಯಶಿಗೆ ಬಂದು ಎರಡು ವರ್ಷ ಇರ್ಬೇಕಾದ್ರೆ ಎರಡು ವರ್ಷ ಕಂಪ್ಲೀಟ್ ಆಯಿತು. ಯಶು ಬರ್ತಡೇ ಆಗಸ್ಟಲ್ಲಲ್ವ, ನಂದು ಸಹಿತ ಆಗಸ್ಟಲ್ಲೇ ನಂದು ಡೇಟೆಲ್ಲ ಆಗೋದು ನಿಂತೋಯ್ತು ಅಂತಲೇ ಹೇಳ್ಬೋದು. ಆವಾಗ ನಂದು ಆಗಸ್ಟಿಂದಲೇ ನಂದು ಪ್ರೆಗ್ನೆನ್ಸಿ ಜರ್ನಿ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆಗಸ್ಟಲ್ಲಿ ಕೌಂಟ್ ಮಾಡೋ ಹಾಗಿಲ್ಲ, ಅದಕ್ಕೋಸ್ಕರನೇ ಆಗಸ್ಟ್ ಬಿಟ್ಟು ನಾವು ಸೆಪ್ಟೆಂಬರ್ ಆ ರೀತಿಯಾಗಿ ಕೌಂಟ್ ಮಾಡಬೇಕಾಗುತ್ತೆ. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಇದು ಫೆಬ್ರವರಿ ಅಲ್ವಾ. ಫೆಬ್ರವರಿಗೆ ನಂದು ಆರು ಮಂತ್ ಆಗಿದೆ, ಸಿಕ್ಸ್ ಮಂತು ಇವಾಗ ನಡೀತಾ ಇದೆ ಫ್ರೆಂಡ್ಸ್ ನನಗೆ.
ಸಿಕ್ಸ್ ಮಂತು ನಡೀತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಮಂತು ಟೆನ್ನಿಗೆ ಬಂದಾಗ, ಮಾರ್ಚ್ ಟೆನ್ನಿಗೆ ಬಂದಾಗ ಸಿಕ್ಸ್ ಮಂತ್ ಕಂಪ್ಲೀಟಾಗಿ ಸೆವೆನ್ ಮಂತಿಗೆ ಬೀಳುತ್ತೆ ಫ್ರೆಂಡ್ಸ್. ಆ ಯಶುಗೆ ಎರಡು ವರ್ಷ ಇರಬೇಕಾದ್ರೆ ನಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕೆಲವೊಬ್ರು ಕೇಳ್ತಾ ಇರ್ತೀರ, ಹೇಳಲೇಬೇಕಾಗುತ್ತೆ, ಪಾಪ ವಿಡಿಯೋಗೋಸ್ಕರ ನೋಡ್ತಾ ಇರ್ತೀರಲ್ವ, ಅದಕ್ಕೋಸ್ಕರನೇ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಂ, ಒಬ್ಬೊಬ್ಬರು ಹೇಳ್ತಾರೆ ಆ ಮಗು ಚಿಕ್ಕ ವಯಸ್ಸಲ್ಲಿದ್ದಾಗಲೇ ಪ್ರೆಗ್ನೆನ್ಸಿ ಕನ್ಫ್ ಕನ್ಫರ್ಮ್ ಕನ್ ಪ್ರೆಗ್ನೆನ್ಸಿ ಮಾಡಿಕೊಂಡ್ರೆ ಒಳ್ಳೆಯದಲ್ಲ, ಅದು ಇದು ಅಂತ ಹೇಳ್ತಾ ಇರ್ತಾರೆ. ಅದು ಯಾವುದು ನನಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ನಂದು ಯಶು ಎರಡು ವರ್ಷ ಆಗಿದೆ ಅಲ್ವಾ, ಆ ಏಜಿಗೆ ಮಾಡಿಕೊಂಡ್ರೆ ಏನೂ ಆಗೋದಿಲ್ಲ. ತುಂಬ ಚಿಕ್ಕ ಮಗು ಏನಲ್ಲ, ತುಂಬ ಮತ್ತು ಎಳೆ ಮಗು ಏನೂ ಅಲ್ಲ. ಯಶು ಎರಡು ವರ್ಷ ಆದಮೇಲೆ ನಾನು ಅವಳಿಗೆ ನಾನು ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ ಪ್ರೆಗ್ನೆನ್ಸಿಗೆ ಅಂತಲೇ ಹೇಳ್ಬೋದು. ಮತ್ತು ಒಬ್ಬೊಬ್ಬರು ಚಿಕ್ಕ ಮಗು ಚಿಕ್ಕ ಇದ್ದಾಗಲೇ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರುತ್ತೆ. ಎಕ್ಸಾಂಪಲ್ ಹೇಳಬೇಕು ಅಂದರೆ ಯಶ್ ರಾಧಿಕಾ ಮತ್ತು ಇವರು ಧ್ರುವ ಸರ್ಜಾ, ಪ್ರೇರಣಾ ಅವರೆಲ್ಲ ನೋಡ್ತಾಯಿದ್ರೆ ಮಗು ಚಿಕ್ಕ ಚಿಕ್ಕಿದ್ದಾಗಲೇ ಆಲ್ರೆಡಿ ಪ್ರೆಗ್ನೆ ಇನ್ನೊಂದು ಪ್ರೆಗ್ನೆನ್ಸಿ ಆಗಿ ಆಲ್ರೆಡಿ ಮತ್ತೆ ಮಗು ಡೆಲಿವರಿ ಆಗಿತ್ತು. ಅದೇನೂ ಅಲ್ಲ, ಆದರೆ ನಮ್ಮ ಹೆಲ್ದಿಯಾಗಿ ನಾವು ನೋಡ್ಕೋಬೇಕು. ಮಗುನೇ ಆಗಲಿ ಪ್ರೆಗ್ನೆನ್ಸಿನೇ ಆಗಲಿ ಹೆಲ್ದಿಯಾಗಿ ನೋಡಿಕೊಂಡ್ರೆ ಚೆನ್ನಾಗಿ ಹಾಸ್ಪಿಟಲಿಗೆ ತೋರಿಸ್ಕೊಳ್ತಾ ಹೋದರೆ ಏನಾಗೋದಿಲ್ಲ ಅಂತ ಅಂದ್ಕೊಳ್ತೀನಿ ನನ್ನ ಪ್ರಕಾರ. ಇವಾಗ ನನಗೆ ಬಂದುಬಿಟ್ಟು ಸಿಕ್ಸ್ ಮಂತ್ ನಡೀತಾ ಇದೆ ಫ್ರೆಂಡ್ಸ್. ಮತ್ತು ಯಶು ಎರಡು ವರ್ಷ ಇರಬೇಕಾದ್ರೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ಅಂತಲೇ ಹೇಳ್ಬೋದು. ಕೆಲವೊಂದು ಜನ ಕೇಳ್ತಾ ಇದ್ರಲ್ವ ಕ್ವಶನ್ನು, ಅದಕ್ಕೋಸ್ಕರನೇ ಹೇಳಿದ್ದೀನಿ. ಯಶು ಏನು ಚಿಕ್ಕ ಏಜಲ್ಲೇ ನಾನು ಪ್ರೆಗ್ನೆನ್ಸಿ ಮಾಡ್ಕೊಂಡಿಲ್ಲ, ಮತ್ತು ನನಗೂ ಸಹಿತ ಚಿಕ್ಕ ಏಜ್ ಏನೂ ಆಗಿಲ್ಲ. ಕರೆಕ್ಟ್ ಏಜಿಗೆ ನಾನು ಕರೆಕ್ಟಾಗಿ ನಾನು ಮಗು ಮಾಡ್ಕೊಳ್ತಾ ಇದ್ದೀನಿ ಅಂತ ಅನ್ನಿಸ್ತೈತೆ. ಇವಾಗ ಸ್ವಲ್ಪ ಮುದ್ದೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆವಾಗಲೇ ಹೇಳ್ದೆ ಅಲ್ವಾ ಅಡುಗೆ ಮಾಡಬೇಕು ಅಂತ. ಬೇಳೆ ಸಾಂಬಾರು ಮಾಡಿದ್ದೆ, ಅದೇನೂ ತೋರ್ಸೋದಕ್ಕೆ ಹೋಗಿಲ್ಲ, ಅದೆಲ್ಲ ಏನು ತೋರಿಸೋದು ಅಂತ. ಅದಕ್ಕೆ ಮಾಮೂಲಿ ಬೇಳೆ ಸಾಂಬಾರು ಎಲ್ರಿಗೂ ಬರುತ್ತೆ ಅಂತ ಇಲ್ಲಿ ನಾನು ಬೇಳೆ ಸಾಂಬಾರು ಮಾಡಿ ಮುದ್ದೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ನನಗೂ ಸಹಿತ ಮುದ್ದೆ ಮಾಡೋದಕ್ಕೆ ಬರ್ತಾಯಿದೆ. ಮುದ್ದೆ ಮಾಡ್ತಾಯಿದ್ದೀನಿ. ಸ್ವಲ್ಪ ತೆಳುವಾಗಿತ್ತು ಅಂತ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಮತ್ತೆ ತಿರುಗಿಸ್ಕೊಳ್ತಾ ಇದ್ದೀನಿ. ಮುದ್ದೆ ಮಾಡ್ತೀನಿ, ಆದರೆ ಮುಂಚೆ ಆಗಿದ್ದರೆ ಸ್ವಲ್ಪ ಗಂಟು ಗಂಟು ಥರ ಮಾಡಿವೆ. ನಮ್ಮ ಅಕ್ಕನ ಹತ್ರ ಹೇಳಿಸ್ಕೊಂಡಿದ್ದೀನಿ ಯಾವ ರೀತಿಯಾಗಿ ಮಾಡಬೇಕು ಅಂತ. ಅದಕ್ಕೆ ಇವಾಗಲೂ ಸಹಿತ ಸ್ವಲ್ಪ ಚೆನ್ನಾಗಿ ಮುದ್ದೆ ಮಾಡೋದಕ್ಕೆ ಬರುತ್ತೆ. ನಮ್ಮಮ್ಮ ದಿನ ಮುದ್ದೆ ಮಾಡೋರು, ಇವತ್ತು ನಾನೇ ಮುದ್ದೆ ಮಾಡ್ತೀನಿ ಅಂತ ನಾನೇ ಮುದ್ದೆ ಮಾಡ್ತಾಯಿದ್ದೀನಿ, ನೋಡೋಣ ಅಂತ. ಪಾಪ ಅವರು ಸಹಿತ ಕೆಲಸ ಎಲ್ಲ ಪೂಜೆ ಎಲ್ಲ ಅವರೇ ಮಾಡಿದ್ದು. ಸೋಮವಾರ ಅಲ್ವಾ, ಬಸವೇಶ್ವರಂಗೆ ಪೂಜೆ ಮಾಡ್ತಾರೆ. ಅದಕ್ಕೆ ಸ್ವಲ್ಪ ನಾನೇ ಇಲ್ಲಿ ಕೆಲಸನ ಸ್ವಲ್ಪ ಸಾಂಬಾರು ಮಾಡಿ ಅನ್ನಕ್ಕೆ ಅವರೇ ಇಟ್ಟಿದ್ದಾರೆ, ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಬೆಳಗ್ಗೆ ರಾಗಿ ಗಂಜಿ ಕುಡಿದ್ವಿ, ಮತ್ತು ಸಂಜೆ ಮುದ್ದೆ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ದಿನಾ ಮುದ್ದೆ ಇರಬೇಕು ಫ್ರೆಂಡ್ಸ್. ಆ ದಿನಕ್ಕೆ ಒಂದು ಟೈಮಾದ್ರು ಮುದ್ದೆ ಇರಬೇಕು, ಇಲ್ಲ ಒಂದೊಂದು ಟೈಮು ಎರಡು ಟೈಮು ಸಹಿತ ಬೆಳಗ್ಗೆ ಟೈಮು ರಾತ್ರಿ ಟೈಮು ಮುದ್ದೆ ಮಾಡಿರ್ತಾರೆ. ಯಾಕೆ ಅಂತಂದರೆ ನಮ್ಮ ಅಮ್ಮಗೆ ಶುಗರ್ ಅಲ್ವಾ, ಮತ್ತು ಯಶಿಗೂ ಸಹಿತ ರಾಗಿ ಫುಡ್ಡನ್ನು ಹೆಚ್ಚಾಗಿ ತಿನ್ನಿಸ್ಬೇಕಾಗುತ್ತೆ ಮಕ್ಕಳಿಗೆ. ಆ ರೈಸ್ ಐಟಮೇ ಕೊಟ್ಬಿಟ್ರೆ ಹೊಟ್ಟೆ ಊದೋ ಚಾನ್ಸಸ್ ಇರುತ್ತೆ, ಮತ್ತು ಸಡನ್ನಾಗಿ ದಪ್ಪ ಆಗಿಬಿಡ್ತಾರೆ. ಅದಕ್ಕೆ ಈ ರೀತಿಯಾಗಿ ರಾಗಿ ಸಡಿ, ರಾಗಿ ಗಂಜಿ, ರಾಗಿ ಮುದ್ದೆ, ರಾಗಿ ರೊಟ್ಟಿ ಆ ರೀತಿಯಾಗಿ ತಿನ್ನಿಸ್ತಾ ಬಂದರೆ ಏನೂ ಆಗೋದಿಲ್ಲ ಮಕ್ಕಳಿಗೆ. ಯಶು ಸಣ್ಣ ಇದ್ದಾಳೆ ಫ್ರೆಂಡ್ಸ್, ಆದರೆ ತುಂಬ ಸ್ಟ್ರಾಂಗ್ ಇದ್ದಾಳೆ ಅಂತಲೇ ಹೇಳ್ಬೋದು. ಡಾಕ್ಟರ್ ಹೇಳಿದ್ದಾಳೆ, ಸಣ್ಣ ಇದ್ರೇನೂ ಕಾಯಿಲೆ ಇಲ್ಲಮ್ಮ, ದಪ್ಪ ಇದ್ರೇ ಕಾಯಿಲೆ.
ದಪ್ಪ ಇದ್ದರೆ ಜಾಸ್ತಿ ಇದಾಗೋದಿಲ್ಲ, ಅವ್ರಿಗೆ ಉಸಿರಾಡೋ ತೊಂದರೆ ಆಗುತ್ತೆ, ಮತ್ತು ಜಾಸ್ತಿ ಇದಾಗ್ತಾ ಇರುತ್ತೆ ಅವ್ರಿಗೆ, ಆವಾಗವಾಗ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಸಣ್ಣ ಇದ್ದರೆ ಏನೂ ತೊಂದರೆ ಇಲ್ಲ, ಆದರೆ ಹೆಚ್ಚಾಗಿ ಸ್ವಲ್ಪ ಇನ್ನೂ ಚೆನ್ನಾಗಿ ಫುಡ್ಡನ್ನೇ ಚೆನ್ನಾಗಿ ಹೆಲ್ದಿಯಾಗಿ ಕೊಡಿ ಅಂತ ಹೇಳಿದ್ದಾರೆ ಅಷ್ಟೇ. ಓಕೆ ಫ್ರೆಂಡ್ಸ್, ನೋಡಿರಲ್ಲ ಮುದ್ದೆ ಹಾಗೆ ಕಟ್ತಾ ಇರ್ತೀನಿ. ಇವತ್ತಿನ ವಿಡಿಯೋ ಹೀಗಿತ್ತು ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಜಾಸ್ತಿ ವಿಡಿಯೋ ಮಾಡೋಕ್ಕೋದ್ರೆ ತುಂಬ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ಈ ವಿಡಿಯೋ ಹಿಂಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ.